ಅಯ್ಯೋ ಅಯ್ಯೋ ಅದಕ್ಕೆ ಏನಾಗ ಕಳ್ತಾ ಇದೆಯಾ? ಯಾಕೆ ಕಳ್ತಾ ಇದೆಯಾ? ಏನು ಲೂಜಾ? ಲೂಜ್ ಬಂದಿದೆ ನಿನ್ಗೆ? ಯಾಕೆ ಕಳ್ತಾ ಕೂತಿದೀಯೇ? ಅಯ್ಯೋ ಅಯ್ಯೋ ಅದಕ್ಕೆ ಅಯ್ಯೋ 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 ಶಿವನೇ ಅಯ್ಯೋ.
ಏನು ರೋಗ ಬಂದಿರೋ ನಿನ್ಗೆ? ಅದೇನು ಬೋಗಳು ಅದಕ್ಕೆ ಹಂಗಳ್ತಾ ಇದೆಯಾ?
ಅಣ್ಣ ನಿನ್ ಸೊಸೆಯ ಬಸವರಾಜ ನಾನು ಒತ್ಕ ಹೋಗನೆ ಕಣಣ್ಣ. ನಿನ್ನ ಬಾಯಲ್ಲಿ ಮುಣ್ಣ ಹಾಕದ್ರೂ ಕೂತ್ಕೊಂಡೆ ಬಾಯಿ ಮುಚ್ಕೊಂಡು. ಏ ನಿಮ್ಮ ನಾಟಕ ಏನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ನನಗೆ. ಎಲ್ಲ ನಾಟಕ ಚೆನ್ನಾಗಿ ಗೊತ್ತು ಕತೆ. ಅವನು ಮಗಳು ಯಾವ್ಯಾವ ಥರ ಆಟ ಆಡ್ತಿದ್ರಿ ಅಂತ. ಮುಚ್ಚು ಮುಚ್ಚು ಬಾಯ, ಜಾಸ್ತಿ ನಾಟಕ ಮಾಡ್ಬೇಡ. ಏ ನೀವೇ ಸರಿಯಲ್ಲ ನೀವು ಲೋಪರ್ ಮುಂಡರ. ನನ್ನ ಮಾನ ಮರೋದೇನ ಕಳ್ದ್ಬಿಟ್ರಲ್ಲ ಗುರ್ಸಟ್ಟಿರ. ಅವನು ಮಗಳು ಸೇರ್ಕೊಂಡು ಏನ್ ಮಾಡ್ಬೇಕು ಅನ್ಕೊಂಡು ಮಾಡಿದ್ರ ಗುರ್ಸಟ್ಟಿರ ನಿಮ್ನ. ನಿಮ್ಮ ಇವತ್ತಿಗೆ ಇಷ್ಟು ಬೆಂಕಿ ಇಕ್ಕ ಲೋಪರ್ ಮುಂಡೆ. ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಕಳಿಸ್ಬಿಟ್ಟು ನಾಟಕ ಆಡ್ಕೊ ಬಂದಿದ್ದೀನಿ ನೀನು. ನಾ ನಾಟಕ ಆಡ್ಕೊ ಬಂದಿದ್ಯಾ? ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡು ಹಿಂಗೆ ಆಡ್ತಿದ್ದೀನಿ ನೀನು ಗುರ್ಸಟ್ಟಿ ನೀನು. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕಂದರು ಹೊಡಿತೀನಿ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನೀನ. ನಿನ್ ಜನ್ಮಕ್ಕೆ ನಾಚಿಕೆ ಬೇಕು ನಿನ್ ಜನ್ಮಕ್ಕೆ. ಸಣ್ಣ ಎತ್ತಿ ಮುಂಡೆದ ಮುಂಡ್ಯಾರ ಲೋಪರ್ ಮುಂಡ್ಯಾರ. ಅವಳು ಮಗಳು ಸೇರ್ಕೊಂಡು ನಮ್ಮ ಮಾನ ಮರೋದಿ ಕಳ್ಸ್ಬಿಟ್ರ ಗುರ್ಸಟ್ಟಿರ. ಮದ್ವೆಕ್ಕಿಂತ ಮುಂಚೆಗಿತ್ತಂತಲ್ಲೇ ಸಂಬಂಧ ಅನ್ಕುಟೆ ಕಳ್ಸಿಣೆ ಅನ್ಕುಟೆ. ಯಾಕಂದ್ರೆ ನನ್ನ ಮಗನಿಗೆ ನನ್ನ ಮಗನ ತಲೆ ಕಟ್ಬಿಟ್ಟು ನನ್ನ ಮಗನ ಭಾಳ ಹಾಳು ಮಾಡಕ್ಕೆ ನಿಂತ್ಕೊಂಡಿದ್ದೆ ನೀನು ಗುರ್ಸಟಿ. ಲೋಪರ್ ಮುಂಡೆ ಬಗ್ಲಿವಿಣೆ ನೀನು. ನನ್ನ ಮನೆಗೆ ಹೊಸ ಮನೆ ಕಾಗೆ ನುಗ್ದಂಗೆ ನುಗ್ಬಿಟ್ಟು ನಮ್ಮ ಮನೆ ನಿಮ್ದು ಯಾರು ಮಾಡ್ದಲ್ಲ ಗುರ್ಸಟಿ ನೀನು. ಎಲ್ಲಿ ಕಳ್ಸಿದ್ದೀನಿ ನಿನ್ನ ಮಗಳನ್ನ ನೀನು? ಕಳ್ಸ್ಬಿಟ್ಟು ನಾಟಕ ಆಡ್ತಾ ಇದೀನಿ ನಿನ್ನ ನಾಟಕ. ನಮ್ಗೆ ಗೊತ್ತಾಕಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ. ಅಯ್ಯೋ ಅದಕ್ಕೆ ಏನೋ ತಪ್ಪು ತಿಳ್ಕೊಂಡಿದ್ದೀರಿ ಕನತ್ಕೆ. ನಾನು ಯಾಕತ್ಕೆ ಅವ್ನು ಕೆಲಸ ಮಾಡಲಿ ನಾನು ನಾನು ಆ ಕೆಲಸ ಮಾಡ ಹೆಂಗ್ ಸತ್ಕೆ ನಾನು. ಹಿಂಗೆಲ್ಲ ಅನ್ಬೇಡಿ ಕನತ್ಕೆ, ಹಿಂಗೆಲ್ಲ ಅನ್ಬೇಡಿ, ಎಲ್ಲ ಅನ್ಬೇಡಿ ಕನತ್ಕೆ ನೀವು. ಅಯ್ಯೋ ನನ್ನ ಮಗಳು ಬಂದು ನಾನೇ ಹಾಳು ಮಾಡೋಣತ್ಕೆ. ಲೋಪರ್ ನನ್ನ ಮಗ ಏನು ಕಾಣ್ದೇನ್ಗೆ ತಲೆಗೆಡ್ಸ್ಬಿಟ್ಟು ಕರ್ಕ ಹೊಂಟೋಗನೆ ಕನತ್ಕೆ.
ಈಗ ಹೋದ್ರು ಹೋದ್ರು ಈಗ ಏನು ಮಾಡ್ಬೇಕು ಅಂತ ಈಗ ಕಳ್ತಾ ಕೂತಿದ್ದಿ?
ಬಂದ್ರಣ ಬನ್ನಿ, ಹುಡುಕ ಬರೋದ ಎಲ್ಲೋಗಿದಾರು ಅಂತ. ಏಯ್ ಹೋಗಿ ಅದ್ದಿ, ಹೋಗೋಗ ಆಚೆ, ಜಾಸ್ತಿ ಮಾತಾಡ ನೀನು. ಹುಡಿಕೊಂಡ್ ಬೇರೆ ಬತ್ತಾಕತ್ ನಿನ್ ಮಗಳನ್ನ. ಏನ್ ಕಾಲಂದ್ರೆ ಕೆಲಸ ಮಾಡ್ಟೋಗಳದಕ್ಕೆ. ಅವಳು ಇನ್ನು ಬಂದ್ರು ಅಷ್ಟೇ ನನ್ನ ಮನೆ ಒಳಗೆ ಅಂತ ಹತ್ತಂಗಿಲ್ಲ. ಈಗಲೇ ಹೇಳ್ತಾನೆ ಚಾಮಿ, ಒಳ್ಳೆ ಮಾತಲ್ಲಿ ಎದ್ದೋಗ್ಬಿಟ್ರೆ ನೀನು ಬಚಾಸ್ಕತಿಯೇ. ಇಲ್ಲ ಅಂದ್ರೆ ಮಾತ್ರ ಯಾರು ಮಾಡಿರ್ಬೇಡ ಆ ಕೆಲಸ ಮಾಡ್ಬಿಡ್ತೀನಿ ನಾನು ನಿನ್ಗೆ. ನನ್ನ ಮನೆಯ ಹಾಳು ಮಾಡಕ್ ನೋಡಿದೆ ಭಗವಂತ ನೋಡಿ ಹಂಗೆ ಹೆಂಗ್ ನಿಮ್ಗೆ ಹೆಂಗ್ ತಿರ್ಗಿಸ್ತಾ ಅನ್ಬಿಟ್ಟು. ಆ ಯಾವ ಥರ ಮಾಡ್ಬೇಕು ಅನ್ಕೊಂಡಿದ್ರಿ ನೀವು? ಲೋಪರ್ ಮುಂಡಾರ ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಹೊಂಟೋಗ್ಬಿಡು ಎದ್ದಿ, ಜಾಸ್ತಿ ಮಾತಾಡ್ಬೇಡ ಅನ್ಕುಟೆ. ಜಾಸ್ತಿ ನೀನು ಮಾತಾಡಿದ್ದೆ ಮಾತಾಡೋದು ನನಗೆ ಭಾಳ ಕೋಪ ಬರ್ತದೆ ನನಗೆ. ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ಜಾಸ್ತಿ ಮಾತಾಡ್ತಾಳು, ಜಾಸ್ತಿ ಅತಿಯಾಗಿ ಅತಿಯಾಗಿ ಆಡ್ತಾಳು ಅತಿಯಾಗಿ. ಎದೋಗು ಬಾಯಿ ಮುಚ್ಕೊಂಡು ಲೋಪರ್ ಮುಂಡಾರ. ನಾನು ಇವನ ತಮ್ಮನ ಮಗಳ ತಂದ್ಬಿಟ್ಟು ನಾನು ಇವತ್ತು ವೆಣ್ಗೆ ಈ ಪರಿಸ್ಥಿತಿ ಮಾಡ್ಬಿಟ್ನಲ್ಲ. ಎರಡನೇ ಮದುವೆ ಮಾಡ್ಕೊ ಬಂದ್ಬಿಟ್ಟು ನಾನು ಅವೇನು ಬೇಡ ಹಾಳು ಮಾಡ್ದ ಅನ್ಬಿಟ್ಟು ಹಗ್ಲು ರಾತ್ರಿ ನಿದ್ದೆ ಮಾಡ್ತಿದ್ದಿಲ್ಲ ನಾನು. ಇವಳು ಒಳೊಳಗೆ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡ್ ಮಾಡ್ಕೊಂಡು ಇವಳು. ಆ ನೀವು ಒಳ್ಳೆ ಮುಳ್ಳಿರಂಗೆ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ರಿ ಕಣಮಿ ಅವನು ಮಗಳವೇ. ನಿಮ್ಮ ನಾಟಕಕ್ಕೆ ಬೆಂಕಿಕ ಹೊಸ ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು. ನಾಟಕ ಇಟ್ಕೊಳ್ಳಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಎದ್ದಿ ಹೋಯ್ತಾರ ನೀನು. ನಿನ್ನ ನಾಟಕಕ್ಕೆಲ್ಲ ಬಲಿಯಾಗಿ ಇಲ್ಲಿ ಗಂಟ್ಲುವೆ ನೀವು ಹೇಳ್ದಂಗೆ ಕುಂದಿದ್ದಾಯ್ತು. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರೋದ್ ಕಲೀರಿ. ಓಡೋಗಿರೋಲ್ಲ ಕರೆಗೆ ಬೇರೆ ಹೋಯ್ತೀನಿ ನನ್ನ ಮನೆ ಹಾಳು ಮಾಡ್ಕೊಳಕ್ಕೆ. ಇಲ್ಲಿ ನೋಡು ಒಳ್ಳೆ ಮಾತಾಡ್ತಾನೆ ಚಮಿ, ಹೊಂಟೋಗ್ಬಿಡು ನೀನು. ಅಯ್ಯೋ ಅದಕ್ಕೆ ನಾನು ಎಲ್ಲೋಗಲ್ಲ ಅದಕ್ಕೆ.
ಏಯ್ ಎದೋಗು ನೀನು ಅವನ್ ಮೊಕನ ಬಿಡಿಯ ನೀನ ಬದೋಳ ಇಲ್ಲಿ ಅವ್ರಿಗೆ ಕತೆ ಕುತ್ಕೊಂಡು ಅದೇ ಯಾತ್ರ ಬಿಟ್ಟಿಲ್ವಲ್ಲ ಇನ್ನೂ ಅಂತವೇನೋ ತಲೆ ಮುಡಿ ಎಗರ್ಸ್ಬಿಡ್ತೀನಿ. ನಿಮ್ಮ ಅವ್ನ ಮಕನ ಬಿಡಿಯ. ನನ್ಗೆ ಗೊತ್ತು ನಿನ್ನ ಬುದ್ಧಿ, ನಿನ್ನ ಮಗಳ ಬುದ್ಧಿ ಎಲ್ಲ ಚೆನ್ನಾಗಿ ಗೊತ್ತು ಕತೆ. ಹೋಗಿ ಅದ್ದಿ ದದ್ರ ಬಿಡ್ಯವ. ನಮ್ಮ ಮನೆ ಹಾಳು ಮಾಡ್ಬಿಟ್ರಲ್ಲ ನೀವು. ನಮ್ಮ ಮನೆ ಮಾನ ಮರ್ಬದಿ ಎಲ್ಲ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಲಲ್ಲ. ಗೊತ್ತಿದ್ರೆ ಮೊದಲೇ ಕಟ್ಟುವೆ, ಒಳ್ಳೆ ಕೆಲಸ ಆಗೋದಲ್ಲ. ನನ್ನ ಮಗನ ತಲೆಗೆ ಕಟ್ತೇನೆ ನಿನ್ನ ಮಗಳನ್ನ ಯಾಕೆ ಕಟ್ತೆ ಅಂತ. ಓ ಅವತಾರ ಆಡ್ಕೊ ಬಂದಳ ಅವತಾರವ.
ಅಯ್ಯೋ ಅಣ್ಣ ಇಲ್ಲ ಕನ್ನಡ, ನನ್ನ ಮಗಳು ಆರ್ಕೋದಳಲ್ಲ ಮೂರ್ಗ್ ಬಂದಳಲ್ಲ.
ನನ್ನ ಮಗಳು ಅಷ್ಟೊಂದು ಒಳ್ಳೆಯವಳು ಕನ್ನಡ, ಯಾರೋ ತಲೆಗೆಡ್ಸ್ಬಿಟ್ಟವ್ರೆ ಕನ್ನಡ ನನ್ನ ಮಗಳಿಗೆ. ನನ್ನ ಮಗಳಿಗೆ ಯಾರೋ ತಲೆಗೆಡ್ಸ್ಬಿಟ್ಟವ್ರೆ, ಯಾರೋ ನನ್ನ ಮಗಳಿಗೆ ತಲೆಗೆಡ್ಸ್ಬಿಟ್ಟು ಹಿಂಗ ಆಗದೆ ಕನ್ನಡ ನನ್ನ ಮಗಳು ಅಂತ ಹೇಳಲ್ಲ, ಚಿಂದ ಅಂತ ಹೇಳು ಕನ್ನಡ. ಅಯ್ಯೋ ನನ್ನ ಮಗಳು ವನವಾಸ ಸತ್ನಿಲ್ವ ಎರಡು ತಿಂಗಳಿಂದನೂ, ಎರಡು ತಿಂಗಳಿಂದನೂ ಎರಡು ತಿಂಗಳಿಂದನೂ ವನವಾಸ ಸತ್ತದಣ್ಣ ನನ್ನ ಮಗಳು ಚಿಂದ ಅಂತ ಹೇಳು ಕನ್ನಡ. ನನ್ನ ಮಗಳು ನನ್ನ ಮಗಳು ಆರ್ಕೋದಳ ಮುರ್ಕ್ ಬಂದಳ, ಕಷ್ಟ ಸುಖ ಅಂದು ಗೊತ್ತಾಕಿಲ್ಲ, ಒಳ್ಳೇದು ಕೆಟ್ಟ ತಿಳಿದ ಅಂತ ಮುಗ್ದೆ ನನ್ನ ಮಗಳು. ಒಡೆತನ ಕಿತ್ತೋಗಂಗೆ ಕಿತ್ತೋದ ಮುಂಡೆ ನೀನ ಒಣೆ. ನಿನ್ನ ಮಗಳು ಎಂತ ಸಬ್ಬಸ್ತಿ ಅಂತ ಓಡೋದಾಗಲೇ ಗೊತ್ತಾಕಿವಣೆ. ಇನ್ನು ನಿಂತ್ಕೊಂಡು ಇನ್ನೂ ನಂಬ್ಕತೀನಿ ನಾನು, ಇನ್ನು ನನ್ನ ಬಕ್ರ ಮಾಡ್ಬೋದು ಅನ್ಕೊಂಡಿದ್ದೀಯ ನೀನು? ಎದ್ದೋಗು, ನನ್ನ ಮಗ ಬಂದು ಮಾತ್ರ ತುಂಡು ತುಂಡ ಕತ್ತರ್ಸಾಕ್ಬಿಡ್ತಾನೆ ನಿನ್ನ. ಹೋಗು, ಒಳ್ಳೆ ಮತ್ತಲ್ಲಿ ಹೇಳ್ತಾನೆ. ಇವತ್ತಿಗೆ ನಿನಗೂ ನಮಗೂ ಸಂಬಂಧ ಮುಗೀತು. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲು ಬಂದ್ರು ಸರಿಯಾದ ಕೆಲಸ ಮಾಡ್ಕಳಿಸ್ತೀನಿ ನಿನ್ಗೆ. ಲೋಪರ್ ಮುಂಡೆ, ನಿನ್ ಜನ್ಮಕ್ಕೆ ಬೆಂಕಿ ಕಂದರು ತಿರ್ಗಾ ಬಂದೋಳ ಮಾರ ಮರೋದಿಲ್ಲ ಗುರ್ಸಟ್ಟಿಗೆ ಅಂತ. ಲೋಪರ್ ಮುಂಡೆಗೆ ಒಂದ್ ಪ್ರಮಾಣ ಅಳತೆ ಪ್ರಮಾಣದಲ್ಲಿ ಅರ್ಥ ಅವಳಿಗೆ ಸರಿಯಾಗಿ ಉಗ್ರಿ ಉಪ್ಪು ಹಾಕ್ಬೇಕು ಗುರ್ಸಟ್ ಮುಂಡೆಗೆ. I ಲೋಪರ್ ಮುಂಡೆ ಹೋಗಿ ಸರಿಯಾದ ಗುರ್ಸಟ್ಟಿರು ಕಣ ನೀವೇ. ಸರಿ ಬಿಡೋದಕ್ಕೆ ಸರಿ ಬಿಡಿ. ನನ್ನ ಮಗಳು ಹೋದ್ಮೇಲೆ ನೀನ್ ಯಾಕಿರನೇ ಕೆರೆಯ ಬಾವಿಯ ಬಿದ್ದು ಸಾಯ್ತೀನಿ.
ಅಯ್ಯ ಹಿಡ್ಕೊ ಕೂತಿದಾರೆ ನಿನ್ನ, ಬಿಡ್ಬೇಡ ಅಂತ ಹೋಗು. ಆತ ಮಕ್ಳೆತ್ ಮೇಲೆ ಸಾಯ್ರೆ ಸರಿ ಕತೆ. ಮತ್ತೆ ಹೇಳ್ತಾನೆ ಹೊಟ್ಟೋಗಿ ಇನ್ನೊಂದ್ಸತಿ ನನ್ನ ಮಗನ ಜೀವನದಲ್ಲಿ ಬರೋದ್ ಬೇಡ. ನೀನಲ್ಲಿ ನಿನ್ನ ಮಗಳಲ್ಲಿ ಥೂ ಚಂಗ್ಲು ಬಡ್ಡೆ ತವ ಚಂಗ್ಲು ಬಡ್ಡಿ ಕಲ್ತ್ಕೊಂಡು ನನ್ನ ಮಗನ ಜೀವನ ಹಾಳು ಮಾಡಕ್ ಬಂದಿದ್ರಲ್ಲ. ಓಹೋ, ಆಸ್ತಿ ಬದುಕು ಒಡವೆ ಮೇಲೆ ಜ್ಞಾನ ಮಾಡ್ಕೊಂಡ್ ಬಂದಿದ್ದೇನೋ, ಕೊಟ್ಬಿಡ್ತಾಳೆ ಸೊಸೆ ದಕ್ಷಿಣ ಅಂತ. ನಿನ್ನ ಬುದ್ಧಿ ಎಲ್ಲ ನಮ್ಗೆ ಗೊತ್ತು, ಯಾರ್ಯಾರು ಕೊಟ್ಟು ಏನೇನು ಹೇಳಿದಿ ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ನಿನ್ನ ಮನೆ ಹಾಳು ಬುದ್ಧಿ ಎಲ್ಲವ ನೋಡು. ನಾವು ಒಂದಲ್ಲ ಒಂದು ಎರಡು ದಿವಸಲೋ ನಿನ್ನ ಮಗಳಿಗೆ ನಿನ್ಗೆ ಅನ್ನ ಹಾಕಿವಿ. ಆ ಅದರಿಂದ ದೇವರು ನೀವು ಮಾಡೋ ನಾಟಕವ ನಮ್ಮ ಕಣ್ ಮುಂದ್ಗಡೆ ಬಯಲು ಮಾಡಿರೋದು. ಹೋಗು ಹೋಗು, ಬಾಯಿ ಮುಚ್ಕೊಂಡು ಇನ್ನೊಂದ್ಸತಿ ತಕ್ಕ ತಲೆ ಯಾಕೆ ಮಲ್ಬೇಡ ನೀನು.
ಅಯ್ಯೋ ಅಯ್ಯೋ ದೇವ್ರೆ, ಹಿಂಗೆಲ್ಲ ಮಾತಾಡ್ಬೇಡ ಕನ್ನಡ. ನನಗೆ ನಿಮ್ ಬಿಟ್ರೆ ಇನ್ ಯಾರಿದಾರಣ್ಣ, ಇನ್ ಯಾರಿದ್ದಾರು ಹೇಳು. ಹಿಂಗ ಅನ್ಬೇಡ ಕನ್ನಡ, ಬಹಳ ಬೇಜಾರಾಯ್ತದೆ. ಏನ್ ಬೇಜಾರಾದದು? ಏನ್ ಬೇಜಾರಾದದು? ನಮಗ್ ಬೇಜಾರಾಯ್ಕಿಲ್ವಾ? ಸುಮ್ಮನೆ ಎದ್ದೋಗು ನೀನು. ಎಷ್ಟ್ ಸತಿ ಉಗಿಬೇಕು ನಿನ್ಗೆ? ಓ ಅಯ್ಯೋ ಹೋಯ್ತು, ನಾನು ಬದುಕಕ್ಕಿಲ್ಲ ಕನ್ನಡಕ್ಕೆ. ಮಾನ ಮರುವದಿ ಹೋದ್ಮೇಲೆ ನಾನು ಬದುಕಕ್ಕಿಲ್ಲ, ನಾನು ಏನಾರು ಮಾಡ್ಕೊಬಿಡ್ತೀನಿ. ಇನ್ ಯಾಕೆ ಹೋಗ ನಿಮ್ ತಮ್ಮ ಬಿಟ್ಟನ ನನ್ನ ಅಲ್ಗೋದ್ರು ನೆಮ್ಮದಿ ಕೊಡಕ್ಕಿಲ್ಲ.
ಏನಾರು ಮಾಡ್ಕೊಂಡು ಹಾಬಿದ್ದೋಗು, ಎದೋಗಿ ಇಲ್ಲಿಂದ ಸಾಯೋಕೆ ಹೋಗಿ. ನಮ್ಗೆ ಏನು ಹೇಳ್ತಿದ್ದೀನಿ ನೀನು? ಓ
ಎಲ್ಲ ಇವಳಿಗೆ ಗಾಚಾರಕ್ಕೆ ಎದಿಕಬಿಟ್ಟದ ಅಕ್ಕಂಗ ಆಡ್ತಾಳೆ ಕಣ್ಮರೆ ಇವಳು. ಏನ್ ಮಾಡ್ಬೇಕು ಕಣೆ ಇವಳಿಗೆ? ಮಕ್ ಮಂಗ್ಲಾತಿ ಮಾಡ್ಬಿಟ್ಟು ಇಸ್ಕೋಬೇಕೇನ ಇಲ್ಲಿ? ಇನ್ನು ಮನೆ ಹಾಳು ಮಾಡವ, ಈಗ ಮನೆ ಮನೆ ಹಾಳು ಮಾಡಿರೋ ಸಾಕಾಕಿಲ್ಲ ಅನ್ಬಿಟ್ಟು ಎದೋಗ ಗುರ್ಸಟಿ ಎದೋಗು. ನ್ಯಾಯವಾಗಿ ಮಗಳಿಗೆ ಬುದ್ಧಿ ಹೇಳಕ್ ಯೋಗ್ಯತೆ ಇಲ್ಲ ನಿನ್ಗೆ. ಏನೇ ಮಾತಾಡ್ತಿದಿ ನೀನು? ಏನ್ ಮಾತಾಡ್ತಿದಿ ನೀನು? ನಿನ್ನ ಮೊಳ್ಳಾಟಕ್ಕೆ ಬಾಯ್ ಮುನ್ನಾಕ. ನೀವು ಮಾಡೋ ತಪ್ಪ ನೀವೇ ಅನ್ಭವಿಸ್ಬೇಕು, ನೀವು ಮಾಡೋ ಇದ ನೀವೇ ಅನ್ಭವಿಸ್ಬೇಕು. ನಿಮ್ಮ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲೀರಿ ನ್ಯಾಯವಾಗಿ. ಹೊಸಿಯ ಸಣ್ಣಕ್ತಿ ಬಾಯ್ ಮುನ್ನಾಕ ಅಂದರು ಏನ್ ನೀವೇ ಸರಿಯಲ್ಲ ನೀವು? ಓ ಮಾನ ಅಮರ್ಬದೇನನುವೆ ಆ ರಜಾ ಕೊಟ್ಟು ಬಂದವಳು ನಾಟಕ ಆಡಕ್ಕೆ ನಾಟಕ ಕಳಿಸ್ಬಿಟ್ಟು ಮಳ್ಳಿ ಹಂಗೆ ಮತ್ತೆ ಕಳಿಸ್ಬಿಟ್ಟಿತ್ತಾಗ ಏನು ಕಾಣ್ ಮಳ್ಳಿ ಹಂಗೆ ಬಂದವಳೆ. ನಿನ್ ಜನ್ಮಕ್ಕೆ ಬೆಂಕಿ ಕಂದರು ಎದೋಗ ಗುರ್ಸಟಿ ಎದೋಗು ಸರಿಯಾಗಿ ಇಳಿಸ್ಬಿಟ್ಟು ಮರ್ವದಿಯ. ಜಾಸ್ತಿ ಮಾತಾಡ್ಬೇಡ ನೀನು. ನೀನ್ ಸಣ್ಣಕ್ತಿ ಬಾಯ್ ಮುನ್ನಾಕಂದರು ದೋಯ್ತಾರು ಅಂತ ಹೇಳ್ತಾರೆ, ನಿನ್ಗೆ ಅರ್ಥ ಆಯ್ತಲ್ವ ಹೇಳ್ತಾ ಇರೋದು? ಅಯ್ಯೋ ಒಯ್ತೀನಿ ಬಿಡೋದಕ್ಕೆ, ಒಯ್ತೀನಿ ಬಿಡು. ದೇಶ ಆಗ್ಲಾಗದೆ ಎಲ್ಲರಿಗೂ ಏಕ ಉಣ್ತೀನಿ, ಎಲ್ಲರಿಗೂ ಏಕ ಉಣ್ತೀನಿ ಬಿಡು.
ಕಂಡಾರು ಉಣ್ಣು ಹೋಗಿ ಸಾಯ್ತೀನಿ ಅಂದಲ್ಲ, ಸಾಯಕಾರ ಸಾಯಿ, ನಮ್ಗೇನು ನಮ್ಗೇನು ಹೇಳಿಯ ನೀನು? ಎದ್ದೋಗ ಮೊದಲು. ಬಂದವಳು ನೋಡಿ ಹಂಗೆ ನಾಟಕ ಆಡ್ಕೊ ಬಂದವಳೆ ಅಂತ, ಹೆಂಗಾರು ಮಾಡಿ ಸೇರ್ಕೊಬಿಡದ ಮನೆಗೆ ಅಂತ. ಇಲ್ಲ ಸಾಮಾನ್ಯ ಬಡ್ಡಿ ಎಲ್ಲ ಹೇಳು, ಹಿಂಗಂತಲ್ಲ ಹಿಂಗಂತಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಎಂಥವಳು ಇಂಥವಳು ಆಗಿರತ್ತೆ ತಾನೆ ನನ್ನ ಮನೆ ಹಾಳು ಮಾಡಿದ್ದು ನನ್ನ ಮಗನಿಗೆ. ಓಹೋ, ಹೆಂಗೋ ಕಟ್ಬಿಟ್ಟು ಆಸ್ತಿ ಬದುಕೆಲ್ಲ ಮಾಡ್ಕೊಬಿಡೋದು, ಹೊಸ ಪುಟ್ಸ್ಕೊಬಿಡೋದು ಅಂತ ಬಂದಿದ್ದು. ಮಾಡಿದ್ದು ನಾ ಮಾರಾಯ ಅಂತ ಅನ್ಬೋಸ್ನೇಬೇಕು, ತಪ್ಪಿಸ್ಕೊಳಕತ್ತದ? ಜನ್ಮಕ್ ಬೆಂಕಿ ಕಬಡ್ಡಿ ತವೇನ. ಏಯ್, ಒಂದ್ರು ಸೇರ್ಸ್ಕಿರ್ಸಿ ಮನೆ ಕಡಿಕೆ.
ಏನ್ ಮಾಡಕ್ಕೆ ಅವಳನ್ನ ಇಲ್ಲಿ ಬೇರೆ ಸೇರ್ಸ್ಕೊಂಡ್ ಕೂತ್ಕೋ, ಸೇರ್ಸ್ಕೊಂಡು ಇಲ್ಲಿ ಬೇರೆ ಉಂಕನವ ಹಾಳು ಮಾಡು ಮನೆ ಅನ್ಬಿಟ್ಟು ಇನ್ನು ಸೇರ್ಸ್ಕೊಂಡ್ ಕೂತ್ಕೋ. ಇನ್ಯಾಕೆ ಅವ್ರು ನಮ್ಮ ಅವ್ರಿಗೆ ಅವ್ರು ನಮ್ಮ ಸವಾಸ ಬರೋದು ಬೇಡ ನಮಗೆ. ಅವ್ರ ಸವಾಸ ನಮಗೆ ಬೇಡ, ನಮ್ಮ ಸವಾಸ ಅವ್ರಿಗೆ ಬೇಡ. ಮುಗ್ದೋಯ್ತು, ಓದ್ಲು ತಾನೇ, ಓಟೋಲಿ, ಒಳ್ಳೇದಾಯ್ತು. ಯಾಕೋ ಸದ್ಯಕ್ಕೆ ಒಳ್ಳೇದಾಯ್ತು. ನನ್ನ ಮಗ ಎರಡಲ್ಲಿ ಎತ್ತು ಕಟ್ಕೊ ಹೊಡೆದಾಡ್ಬೇಕಲ್ಲಪ್ಪ ಅಂತ ಯತ್ನಾಗಿತ್ತು, ಅವಳೆ ತಪ್ಪಿಸಿದ್ಲು. ಹೋಗ್ ಮರೆ, ಏನು ಕಳ್ಕೊಳ್ಳೋಂಥದ್ದೇನು ಇಲ್ಲ. ಒಳ್ಳೇದಾಯ್ತು, ಒಳ್ಳೇದಾಯ್ತು, ಹೋಗು. ನಾನೇನು ಇವತ್ತ ಕರ್ಕೊಂಡ್ಬಂದು ಇರ್ಸ್ಕೊಳ್ಳೋದ ಆಗಿದ್ದು ಉಣ್ಕೊಂಡು ಕಾಲ ಕಳ್ಕೊಂಡು ಹೋಯ್ತಾಳೆ ತಗೆ ಕೆಲಸ ಪಲ್ಸ ಮಾಡ್ಕೊಂಡು ಅಂತ ನಾನು ಅನ್ಕೊಂಡಿನಿ. ಇವಳು ಒಳಗೆ ಮಾಡ್ತಾಳೆ ಸರಿ ಕೆಲಸನೇ. ಮಾನ ಬರೋದಿ ತಗ್ಗಿಯ ಕೆಲಸ. ನಮ್ಮ ಮನೆಯಿಂದ ಓಡೋಗಿರ್ ಏನ್ ಗತಿ? ಹಾ, ಈಗ ಹೊಲ್ತಯಿಂದ ಓಡೋಗಿರೋ ಸರಿ ಐತಲ್ಲ, ಇಲ್ಲಿಂದ ಓಡೋಗಿರೋ ಏನ್ ಗತಿ ಮರೆಯ? ಬಾಯಲ್ಲಿ ಮುನ್ನಾಕ ದರ್ದ್ರ ಮುಂಡೆ ಏನ ಆಳ್ ಬಿದ್ದೋಗ್ಲಿ ಹೋಗು. ನಾವು ಸತ್ರು ಯಾವ ಸವಸ ಬೇಡ ನಮಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.